ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ನೀನಾದನ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗುಲಾಬಿ ಒಬ್ಬಳೇ ಕೆಲಸ ಮಾಡ್ತಿರ್ಬೇಕಾದ್ರೆ ಅವಳಿಗೊಂದು ಫೋನ್ ಕಾಲ್ ಬಂದಿರುತ್ತೆ. ಅದು ಅವರ ಅಮ್ಮನ ಕಡೆಯಿಂದ ಅವಳಿಗೊಂದು ಫೋನ್ ಕಾಲ್ ಬಂದಿರುತ್ತೆ. ಏನು ಮಾಡ್ತಿದ್ಯಾ ಅಂತ ಹೇಳಿ ಅವ್ರ ಅಮ್ಮ ಕೇಳಿದಾಗ, ಅಮ್ಮ ಇವಾಗ ತಾನೇ ನಾನು ಇನ್ನೂ ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಅದನ್ನು ಜೋಡಿಸ್ಬೇಕು ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಏಯ್ ನೀನು ಕೆಲ್ಸ ಕಳ್ಸಿರೋದು ಏನಕ್ಕೆ, ನೀನು ಅಲ್ಲಿ ಹೋಗ್ಬಿಟ್ಟು ಕ ಮನೆ ಚಾಕ್ರಿ ಮಾಡೋದಕ್ಕೆ ಕಳ್ಸಿರೋದು ನಾನು ನಿನಗೆ, ನಾನು ನಿನಗೆ ಏನು ಹೇಳಿ ಕಳ್ಸಿರೋದು, ನೀನು ನಮ್ಮ ಮನೆ ಯಜಮಾನಿ ಆಗಬೇಕು, ಆ ಮನೇಲಿರೋ ಎಲ್ಲದನ್ನು ದೂರ ಮಾಡಬೇಕು ಅಂತ ಹೇಳಿ ನಾನು ನಿನಗೆ ಕಳ್ಸಿರೋದು. ನೀನು ಆ ವೀರುನ ಮದುವೆಯಾಗಿ ಆ ಮನೆಗೆ ಯಜಮಾನಿಯಾಗಿ ಅಲ್ಲಿರೋ ಆಸ್ತಿ ಅಂತಸ್ತನ್ನೆಲ್ಲ ಅನುಭವಿಸ್ಲಿ ಅಂತ ಹೇಳ್ಬಿಟ್ಟು ನಾನು ನಿನ್ನ ಅಲ್ಲಿ ಕಳ್ಸಿದ್ರೆ ನೀನು ನೋಡಿದ್ರೆ ಪಾತ್ರೆ ತೊಳ್ಕೊಂಡು ಅವ್ರ ಮನೆಗೆ ಚಾಕ್ರಿ ಮಾಡ್ಕೊಂಡು ಕೂತಿದ್ಯಲ್ಲ, ನಾಚಿಕೆ ಆಗಲ್ವ ನಿನಗೆ ಅಂತೇಳಿ ಅಮ್ಮ ಬೈತಿರ್ಬೇಕಾದ್ರೆ, ಅಯ್ಯೋ ಅಮ್ಮ ನೀನು ಅಂದ್ಕೊಂಡಂಗೆ ಇಲ್ಲೇನೂ ಆಗ್ತಿಲ್ಲ, ಇನ್ನೂ ಇವಾಗ ತಾನೇ ಬಂದಿದ್ದೀನಿ ನಾನು ಅಂತ ಹೇಳಿ ಹೇಳ್ತಿರ್ತಾಳೆ. ನೀನು ಹೋಗಿರೋದು ಒಂದು ವಾರಕ್ಕೆ, ನಾನು ನಿನಗೆ ಕಳಿಸಿರೋದು ಒಂದು ವಾರದಲ್ಲಿ ನೀನು ಕೆಲಸ ಮಾಡಬೇಕು ಅಂತೇಳಿ. ಇವತ್ತು ಆಲ್ರೆಡಿ ಒಂದು ದಿನ ಆಗಿದೆ, ಇನ್ನೂ ಎಷ್ಟು ದಿನ ಬೇಕು ನಿನಗೆ ಮಾಡೋದಕ್ಕೆ ಅಂತ ಕೇಳಿಸ್ತಿರ್ಬೇಕಾದ್ರೆ, ಅಮ್ಮ ಆಲ್ರೆಡಿ ನಾನು ದಾಳ ಹಾಕಾಯಿತು, ಅದನ್ನು ಮೀ ಈ ಕಡೆ ವೇದನ ಕಡೆಯಿಂದ ನಾನು ದಾಳ ಹಾಕ್ಸಿದ್ದೀನಿ, ಈಗ ಅವಳ ಕಡೆಯಿಂದನೇ ನಾನು ಈ ಮನೆ ಸೊಸೆಯಾಗಿ ಬಂದೇ ಬರ್ತೀನಿ, ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀನು ಕೊಟ್ಟಿರೋದು ಒಂದು ವಾರದಲ್ಲೇ ನಾನು ಈ ಕೆಲಸ ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಿರ್ತಾಳೆ ಗುಲಾಬಿ ಕಡೆ. ನೀನು ಮಾಡಲೇಬೇಕು, ಇಲ್ಲಾಂದರೆ ಬೇರೆ ದಾರಿ ಇಲ್ಲ ನಿನಗೆ, ನೀನು ಕೆಲಸ ಮಾಡಿಲ್ಲ ಅಂದರೆ ನೀನು ನನ್ನ ಮಗಳೇ ಅಲ್ಲ ಅಂತ ನಾನು ನಿನಗೆ ಅಂದ್ಕೊಂಡಿದ್ದೀನಿ, ಆಯಿತಾ? ನಾನು ಹೇಳ್ದಂಗೆ ನೀನು ಆ ಮನೆ ಸೊಸೆ ಆಗಬೇಕು, ಆ ಮನೆ ಯಜಮಾನಿ ಪಟ್ಟ ನಿನಗೆ ಸಿಗಲೇಬೇಕು, ಆಯಿತಾ ಆಯಿತಾ ಅಂದಾಗ, ಆಯಿತು ಅಮ್ಮ ನೀನು ಅಂದ್ಕೊಂಡಂಗೆ ಆಗಲಿ, ನನಗೆ ಇನ್ನೂ ಒಂದು ವಾರ ಟೈಮ್ ಕೊಟ್ಟಿದ್ದಿಲ್ಲ ಅಷ್ಟು ಸಾಕು ಬಿಡು, ನಾನು ಈ ಮನೆ ಸೊಸೆಯಾಗಿ ಮನೆ ಯಜಮಾನಿಯಾಗಿ ಎಲ್ಲರೂ ನನ್ನ ಕಾಲಡಿಲಿ ಇರಬೇಕು, ಆ ಥರ ನಾನು ಮಾಡ್ತೀನಿ ಅಂತ ಹೇಳಿ ಗುಲಾಬಿ ಹೇಳ್ತಿರ್ತಾಳೆ. ಸರಿ ಸರಿ ಆಯಿತು, ಈ ಒಂದು ವಾರದಲ್ಲೇ ಬೇಗ ಕೆಲಸ ಮುಗಿಸಿ ನನಗೆ ಬೇಗ ಆದಷ್ಟು ಬೇಗ ಸಿಹಿ ಸುದ್ದಿ ಕೊಡು ಅಂತ ಹೇಳಿ ಹೇಳ್ತಿರ್ತಾರೆ. ಸರಿ ಆಯ್ತಮ್ಮ, ನೀನು ಅಂದ್ಕೊಂಡಂಗೆ ನಾನು ಬೇಗನೆ ಸಿಹಿ ಸುದ್ದಿ ಕೊಡ್ತೀನಿ, ಈ ಮನೆ ಸೊಸೆಯಾಗಿ ನಾನು ಎಲ್ಲನೂ ನಿನಗೆ ಎಲ್ಲ ವಿಷಯನೂ ನನಗೆ ಅಪ್ಡೇಟ್ ಮಾಡ್ತೀನಿ. ಅದಕ್ಕೆಲ್ಲ ಸ್ಟಾರ್ಟ್ ಮಾಡಬೇಕಾಗಿರೋದು ಆ ವೇದ. ವೇದಂಗೆ ಆಲ್ರೆಡಿ ನಾನು ದಾಳ ಹಾಕಾಯ್ತು, ಅವಳ ಕಡೆಯಿಂದಲೇ ನಾನು ಎಲ್ಲನೂ ಎಂಟ್ರಿ ಮಾಡಿಸಿ ಎಲ್ಲನೂ ರೆಡಿ ಮಾಡಿಸಿ ನಾನು ಈ ಮನೆಗೆ ಸೊಸೆಯಾಗಿ ಬರ್ತೀನಿ, ನೀನು ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಆಯಿತಾ? ನಿನ್ನ ಕೆಲಸ ಎಷ್ಟು ಅಷ್ಟು ಮಾಡ್ಕೊಂಡು ನೀನು ಆರಾಮಾಗಿರೋ ಅಮ್ಮ, ನಾನು ಆಲ್ರೆಡಿ ಈ ಮನೆಯವ್ರನ್ನೆಲ್ಲರಿಗೂ ದಾಳ ಹಾಕಾಯಿತು, ಅದರಲ್ಲೂ ನಾನು ವೇದಂಗಂತೂ ಫಸ್ಟೇ ದಾಳ ಹಾಕಿದ್ದೀನಿ, ಅವಳು ನನಗೆ ದಾಳಕ್ಕೆ ಬಿದ್ದೇ ಬಿದ್ದಿದ್ದಾಳೆ, ಇನ್ನು ಮುಂದಕ್ಕೆಲ್ಲ ಆಟ ಅವಳೇ ನಡೆಸ್ತಾಳೆ, ನಾನೇನು ಇಲ್ಲ, ಅವಳು ಮಾಡ್ದಂಗೆ ನಾನು ಇವಾಗೆಲ್ಲನೂ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ, ಆಯಿತಾ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಈ ಕಡೆನೂ. ಈ ಕಡೆ ವೇದ ಅವ್ರ ಅತ್ತೆನ ಕೇಳ್ತಾ ಇರ್ತಾಳೆ, ಯಾಕತ್ತೆ ನೀವು ಪದೇ ಪದೇ ಇಂತಕ್ಕೆ ಮಕ್ಕಳು ನೋಡೋದಕ್ಕೆ ಬರಲಿಲ್ಲ, ಏನಾಯಿತು, ಏನು ವಿಷಯ ಆಯಿತು ಅಂತ ಆದರೂ ಅದನ್ನಾದರೂ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ನನಗೆ ಆ ವಿಷಯ ಹೇಳೋದಕ್ಕೂ ನನಗೆ ಭಯ ಆಗ್ತಿದೆ ಅಂತ ಹೇಳಿದಾಗ, ಯಾಕೆ ನಿಮಗೆಲ್ಲ ವಿಷಯ ಏನಾದರೂ ಮರ್ತೋಗಿದೆಯಾ ಅಂದಾಗ, ಇಲ್ಲ ನಾನು ಯಾಕೆ ಮರೀಲಿ, ಪದೇ ಪದೇ ನಾನು ಪ್ರತಿದಿನ ಆ ವಿಷಯ ನಾನು ನೆನ್ಪು ಮಾಡ್ಕೊತಾನೆ ಇರ್ತೀನಿ, ಯಾಕೆ ನಾನು ಆ ವಿಷಯ ಮರೆಯೋಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಮತ್ತು ಹೇಳಿ ನೀವು ಏನಾದರೂ ಹೇಳಿದ್ರೆ ತಾನೇ ನಾನು ವೇ ವಿಕ್ರಮ್ ಹತ್ರ ಮಾತಾಡಿ ಏನೋ ಒಂದು ದಾರಿಗೆ ತಂದು ನಾನು ನಿನ್ನ ಅವ್ರನ್ನ ಒಂದು ಮಾಡ್ಬೋದು, ನನಗೇನು ಹೇಳ್ದೇ ನಾನು ಏನು ಮಾಡೋದಕ್ಕಾಗುತ್ತೆ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಆವಾಗ ಈ ಕಡೆ ಅಖಿಲ ಇದ್ದವಳು ಆವಾಗ ಸ್ಟಾರ್ಟ್ ಮಾಡ್ತಾಳೆ ಏನಾಯಿತು ಅಂತ. ಅವತ್ತು ಎಲ್ಲ ವಿಷಯನೂ ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಹೇಳೋದಕ್ಕಾಗಲಿಲ್ಲ. ಅವತ್ತು ಏನಾಯಿತು ಅಂದರೆ, ನಾನು ಪ್ರತಿ ಸಲನೂ ನಾನು ನಾನು ತುಂಬ ತುಂಬ ಗರ್ಭಿಣಿಲಿದ್ದಾಗ ನಾನು ಆ ಮನೆ ಬಿಟ್ಟು ಹೋದೆ, ನಿನಗೆಲ್ಲ ವಿಷಯನೂ ಆವಾಗ ಹೇಳಿದ್ದೆ ನಾನು, ಅಲ್ಲಿಂದ ನಾನು ಏನೂ ಹೇಳಿರಲಿಲ್ಲ ಯಾರಿಗೂ, ಅದನ್ನು ಹೇಳೋದಕ್ಕೂ ಬಿಡಲಿಲ್ಲ.
ತುಂಬ ಗರ್ಭಿಣಿಲಿ ನಾನು ಅಷ್ಟು ಜೋರು ಮಳೆ ಬರ್ತಿದ್ರು ನಾನು ಲಗೇಜ್ ಹಿಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಟ್ಟೆ. ಅದೇ ನನ್ನ ಹಿಂದೆ ಈ ಕಡೆ ವಿಕ್ರಮು ತುಂಬ ಅಳ್ಕೊಂಡು ಅಮ್ಮ ಹೋಗಬೇಡ ಅಮ್ಮ ಹೋಗಬೇಡ ಅಂತ ಪದೇ ಪದೇ ನನಗೆ ಹೇಳ್ತಾನೆ ಇದ್ದ. ಅಂದರೆ ನಾನು ಹಿಂದೆ ತಿರುಗಿ ನೋಡ್ದೆನು ಹಾಗೆ ಹೊರಟೋಗ್ಬಿಟ್ಟೆ. ಅಲ್ಲಿಂದ ಹೋದ್ಮೇಲಿಂದ ನಾನು ತುಂಬ ಅನುಭವಿಸ್ಬಿಟ್ಟೆ ವೇದ. ಎಷ್ಟು ನರಕ ಅನುಭವಿಸಿದ್ದೀನಿ ಅಂದರೆ ಅದಷ್ಟು ನನಗೆ ಮಾತ್ರ ಗೊತ್ತು, ಅಷ್ಟು ನರಕ ಅನುಭವಿಸಿದ್ದೀನಿ ನನ್ನ ಮಕ್ಕಳು ಬಿಟ್ಟು ಹೋದ್ಮೇಲಿಂದ ಅಂತೇಳಿ ಹೇಳ್ತಿ ಹೇಳ್ತಾ ಇರ್ತಾಳೆ. ಅಲ್ಲ, ನೀವು ಅಲ್ಲಿಂದ ಹೋದ್ಮೇಲಿಂದ ಅಲ್ಲಿಂದ ಏನಾಯಿತು ಅಂತಲೂ ಆದರೂ ಹೇಳಿ, ನೀವು ಯಾಕೆ ಮತ್ತೆ ಬಂದ್ಬಿಟ್ಟು ವಿಕ್ರಮ್ ಮತ್ತು ವೀರುನ ಯಾಕೆ ಮತ್ತೆ ಮೀಟ್ ಮಾಡಲಿಲ್ಲ, ಮನೆಗೆ ಮತ್ತೆ ಯಾಕೆ ಬಂದು ಮಾತಾಡಿಲ್ಲ ಅಂತ ಕೇಳಿದಾಗ, ಇಲ್ಲ ನಾನು ಆಲ್ರೆಡಿ ಒಂದು ಸಲ ಮನೆಗೆ ಬಂದೆ, ಅದು ಅಲ್ಲಿಂದ ಹೋದ್ಮೇಲಿಂದ ನೆಕ್ಸ್ಟ್ ಸಲ ನಾನು ಮನೆಗೂ ಬಂದಿದ್ದೆ ವೇದ. ಮನೆಗೆ ನಾನು ಅಂದ್ಕೊಂಡಿದ್ದೆ ಅಟ್ಲೀಸ್ಟು ಮಕ್ಕಳನ್ನಾದರೂ ನನ್ನ ಜೊತೆ ಕರ್ಕೊಂಬರೋಣ, ಅವ್ರ ದಾರೀಲಿ ಆ ಮಕ್ಕಳು ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ಮಕ್ಳನ್ನ ಕರ್ಕೊಂಡು ಬಂದು ನಾನೇ ಸಾಕಿ ಅದು ಅದು ಕೂಲಿಗೆ ನಾನು ಏನೋ ಒಂದು ಮಾಡ್ಕೊಂಡು ನಾನೇ ಸಾಕೊಳ್ಳೋಣ ಅಂತೇಳಿ ನಾನೇ ಅಂದ್ಕೊಂಡಿದ್ದೆ. ಅದೇ ಒಂದು ಸಲ ನಾನು ಮತ್ತೆ ಆ ಮನೆಗೆ ಇನ್ನು ಅವತ್ತಿನ ದಿನ ನೈಟ್ ಆದಮೇಲಿಂದ ನಾನು ಮತ್ತೆ ಹಿಂದಿನ ದಿನ ಮತ್ತೆ ಮನೆಗೆ ಬಂದಿದ್ದೆ. ಮನೆಗೆ ಮತ್ತೆ ಮನೆಗೆ ಬಂದಾಗ್ಲೂ ನಮಗೆ ನಮ್ಮ ಮಾವನೇ ನನಗೆ ಮನೆಗೆ ಬರೋದಕ್ಕೆ ಬಿಡಲಿಲ್ಲ ವೇದ. ನಮ್ಮ ಮಾವನೇ ನಂಗೆ ತುಂಬ ಇದು ಮಾಡಿಬಿಟ್ರು ನನಗೆ ಅಂತ ಹೇಳಿ. ತಾತ ಆ ಥರನ ಅಂತ ಕೇಳಿದಾಗ, ಹೌದು ಅವತ್ತು ತುಂಬ ಮಳೆ ಬರ್ತಿತ್ತು, ಹಿಂದಿನ ದಿನ ನಾನೆಲ್ಲನೂ ಮನೆ ಬಿಟ್ಟು ಹೋದ್ಮೇಲಿಂದ ಸರಿ ಆಯಿತು ಮಕ್ಕಳನ್ನಾದರೂ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಆ ಮನೆಗೆ ನಾನು ಮತ್ತೆ ಹೋದೆ. ಮತ್ತೆ ಮನೆಗೆ ಹೋದ್ಮೇಲಿಂದ ಮತ್ತೆ ಮನೆ ಬಾಗಿಲು ತೆಗೆದು ನೋಡಿದ್ಮೇಲಿಂದ ಗನ್ ಇಟ್ಕೊಂಡು ಗನ್ ಇಟ್ಕೊಂಡು ನಮ್ಮ ಮಾವ ನನ್ನ ಶೂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ರು. ನಂಗೆ ತುಂಬ ಭಯ ಆಗೋಯ್ತು. ಯಾಕೆ ಮಾವ ಏನಕ್ಕೆ ನಾನು ಗನ್ ಶೂಟ್ ಇಟ್ಕೊಂಡು ನಿಂತಿದ್ದೀನಂತ, ನೀನು ಯಾಕೆ ಮನೆಗೆ ಬಂದೆ, ನೀನು ಮನೆ ಬಿಟ್ಟು ಆಚೆ ಹೋಗಿದ್ದೆ ತಾನೆ, ಮತ್ತೆ ಯಾಕೆ ಬಂದಿದ್ದೆ ನೀನು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇಲ್ಲ ನಾನು ಮನೆ ಬಿಟ್ಟು ಹೋಗಿದ್ದೀನಿ, ಆದರೆ ನನ್ನ ಮಕ್ಳನ್ನ ಬಿಟ್ಟು ನಾನು ಹೋಗಲ್ಲ, ನಾನು ನನ್ನ ಮಕ್ಳನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾಳೆ. ಯಾವ ಮಕ್ಕಳು, ಯಾವ ಮಕ್ಕಳೂ ಇಲ್ಲ, ನಿನ್ಗೆ ಯಾವ ಮಕ್ಕಳು ನಾನು ನಿನಗೆ ಕೊಡಲ್ಲ ಅಂತ ಹೇಳಿ ಹೇಳಿಬಿಟ್ಟು ಹೆದರಿಸ್ಬಿಟ್ರು. ನೀನು ನೀನೇನಾದರೂ ಈ ಮನೆ ಬಿಟ್ಟು ಹೋಗಿಲ್ಲ ಅಂತ ಅಂದರೆ ನಿನ್ನ ಹೊಟ್ಟೆಲಿ ಇರೋ ಪಿಂಡ ಅಂದರೆ ಅದು ಬೆಳೀತಿದೆಯಲ್ಲ ಅದನ್ನು ಗನ್ ಇಟ್ಬಿಟ್ಟು ಶೂಟ್ ಮಾಡಿಬಿಡ್ತೀನಿ, ನಿನಗೆ ಬೇಕಾ ಇದೆಲ್ಲ ನಿನಗೆ, ನೀನು ಬೇ ನಿನ್ಗೆ ನಿನ್ನ ಮಕ್ಳನ್ನ ಬಿಟ್ಟು ನೀನು ಇಲ್ಲಿಂದ ಹೊರ್ಟೋಗ್ಬಿಡು, ಇಲ್ಲಾಂದರೆ ಗನ್ ತೊಗೊಂಡು ಶೂಟ್ ಮಾಡಿಬಿಡ್ತೀನಿ, ಅವಾಗ ನೀನು ಇರಲ್ಲ, ನಿನ್ನ ಮಕ್ಳು ನಿನ್ನ ಇದೂ ಇರಲ್ಲ, ಇಲ್ಲ ನೀನು ಹೋಗಿಲ್ಲ ಅಂತ ಅಂದರೆ ಆ ಎರಡು ಮಕ್ಳ ಜೊತೆಗೂ ಇದನ್ನು ಸಾಯಿಸ್ಬಿಡ್ತೀನಿ ನೋಡ್ಕೊ ಅಂತ ಹೇಳಿ ಎದುರಿಸ್ಬಿಟ್ರು ವೇದ. ಹಾಗಾಗಿ ನನಗೆ ಏನು ಮಾಡಬೇಕಂತನೂ ಗೊತ್ತಾಗಲಿಲ್ಲ. ನಾನು ತುಂಬ ಬೇಡ್ಕೊಂಡೆ, ಕೈ ಹಿಡಿದು ಬೇಡ್ಕೊಂಡೆ, ಬೇಡ ಮಾವ ಹಾಗೆಲ್ಲ ಮಾಡಬೇಡಿ, ಅಟ್ಲೀಸ್ಟ್ ನನ್ನ ಮಕ್ಕಳು ನನ್ನ ಜೊತೆ ಕಳಿಸ್ಲಿಲ್ಲ ಅಂದರೂ ಅವರ ಜೀವನ ಆದರೂ ಚೆನ್ನಾಗಾಗಲಿ, ಜೀವನ ಪೂರ್ತಿ ಚೆನ್ನಾಗಿರಲಿ, ನಾನು ಬ ನಾನು ಇಲ್ಲಿರಲ್ಲ, ಸರಿ ಆಯಿತು ನಾನು ಹೊರ್ಟೋಗ್ತೀನಿ, ನನಗೇನು ಶೂಟ್ ಮಾಡಬೇಡಿ, ನನಗೇನು ಮಾಡಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನನ್ನ ಮಕ್ಕಳನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಇಲ್ಲಿಂದ ಹೊರ್ಟೋಗ್ತೀನಿ ಅಂತ ಹೇಳಿ ಹೇಳ್ ಹೇಳ್ತಾಳೆ. ಅಲ್ಲ ನಿಮ್ಗೆ ಯಾಕೆ ಇಷ್ಟು ಕ್ರೂರತನ, ನಾನು ನಾನೇನು ಮಾಡಿದ್ದೆ ಹೇಳಿ, ನೀವು ಈ ದಾರಿ ಮಾಡ್ತಿರೋದು, ನೀವು ದಾರೀಲಿ ಹೋಗ್ತಿರೋದು ತಪ್ಪು ಅಂತ ಹೇಳಿದೆ ಅಷ್ಟೇ, ಅಷ್ಟಕ್ಕೆ ಯಾಕೆ ಇಷ್ಟೊಂದೆಲ್ಲ ಇದು ಮಾಡ್ತಿದ್ದೆ? ನನ್ನ ಮಕ್ಕಳನ್ನಾದ್ರೂ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಣ ಅಂತ ಅವ್ರನ್ನೂ ಬಿಡ್ತಿಲ್ಲ ನೀವು, ಅವ್ರನ್ನೂ ಅದೇ ದಾರಿಗೆ ನಿಮ್ಮ ದಾರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರ, ಬೇಡ ಆ ದಾರಿ ಒಳ್ಳೇದಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಇಲ್ಲ ಅದು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಸಂಪಾದನೆ ಮಾಡಬೇಕಂದ್ರೆ ಇದೊಂದೇ ದಾರಿ ಇರೋದು, ನನ್ನ ಮಕ್ಕಳನ್ನ ಮೊಮ್ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ನಿನಗೆ ಬೇಕು ನಿನ್ನ ಜೀವನ ಪೂರ್ತಿ ನೀನು ಇರಬೇಕು, ಜೀವನ ನಿನ್ನ ಜೀವ ನಿನ್ನ ಜೊತೆ ಇರಬೇಕು, ಆ ಮಗು ನಿನ್ನ ಜೊತೆ ಇರಬೇಕು ಅಂದರೆ ನೀನು ಇಲ್ಲಿಂದ ಹೋಗು, ಇಲ್ಲ ಬೇಡ ನಿನ್ನ ಮಕ್ಕಳೇ ಬೇಕು ಅಂತಂದರೆ ಆ ಎರಡು ಮಕ್ಕಳ ಜೊತೆನೂ ನಿನ್ನ ಮಗುನ ಸಾಯಿಸ್ತೀನಿ, ಅಂತ ಹೇಳಿ ಎದುರಿಸಿರೋದಕ್ಕೇ ಅವಳು ಕೂಡ ಅಲ್ಲಿಂದ ಸರಿ ಆಯಿತು, ನನಗೇನು ಬೇಡ, ನಾನು ಹೊರ್ಟೋಗ್ತೀನಿ ಅಂತ ಹೇಳಿ ಹೊರ್ಟೋಗಿರ್ತಾಳೆ. ಈ ಕಡೆ ವೇ ವಿಕ್ರ ವೇದಾಗೆ ಎಲ್ಲ ಸ್ಟೋರಿನೂ ಹಳೇದನ್ನೆಲ್ಲ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವೇದ ಕೂಡ ಕೇಳ್ತಿರ್ತಾಳೆ, ಅಲ್ಲ ಅಲ್ಲಿಂದ ಹೋದ್ಮೇಲೆ ಪದೇ ಸಲ ಮತ್ತು ಇನ್ನೊಂದು ಸಲ ಬಂದು ನೀನು ವಿಕ್ರ ವೀರಿಗೆ ವಿಕ್ರಮ್ಗೆ ಎಲ್ಲ ವಿಷಯನೂ ಹೇಳ್ಬೋದಿತ್ತಲ್ಲ ಅತ್ತೆ ಅಂದಾಗ, ಇಲ್ಲ ಅಮ್ಮ ನಾನು ಪದೇ ಸಲ ಮತ್ತೆ ಬರ್ತಾನೆ ಇದ್ದೆ, ಅಲ್ಲಿ ಹೋದ್ಮೇಲಿಂದ ಬಂದಾಗಲೆಲ್ಲ ಆಚೆ ನಿಂತ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಿದ್ದೆ, ಅದನ್ನ ನೋಡಿದಾಗಲೂ ನಂಗೆ ಕರುಳು ಚುರುಕಂತಿತ್ತು, ಅಲ್ಲಿ ಹೋಗ್ಬಿಟ್ಟು ಎಲ್ಲ ನಿಜನೂ ಹೇಳು ಆ ಮಕ್ಕಳು ಎತ್ಕೊಂಡು ಹೋಗ್ಬಿಡೋಣ ಅಂತಲೂ ಅನ್ನಿಸ್ತಿತ್ತು, ಆದರೆ ಏನು ಮಾಡಿದ್ರು ಆಗ್ತಿರ್ಲಿಲ್ಲ. ಆಮೇಲಿಂದ ನಾನು ಮ ಇನ್ನು ವೈಶು ಕೂಡ ದೊಡ್ಡವಳಾಗ್ತಾ ಬಂದಳು. ಅವಳನ್ನ ಪಕ್ಕದ ಮನೇಲಿ ಬಿಟ್ಬಿಟ್ಟು ನಾನು ಪದೇ ಪದೇ ಆ ಹಬ್ಬ ಹರಿದಿನ ಪ್ರತಿಯೊಂದು ದಿನವೂ ಬಂದು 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 ನೋಡ್ಕೊಂಡು ಹೋಗ್ತಾಯಿದ್ದೆ. ಆವಾಗ ಒಂದು ಸಲ ನನ್ನ ಮಾವನ ಕೈ ಸಿಗಾಕೊಂಡ್ಬಿಟ್ಟೆ. ಆವಾಗ ಅವ್ರು ನನಗೆ ಲಾಸ್ಟ್ ಚಾನ್ಸ್ ಕೊಟ್ಟು ವಾರ್ನ್ ಮಾಡಿಬಿಟ್ಟು ಅಲ್ಲಿಂದ ಕಳಿಸಿದ್ರು. ಆದ್ರೂ ಬಿಡ್ತಾನೆ ನಾನು ಬೇರೆ ಊರಿಗೆ ಹೋದ್ರೂ ಬಂದ್ಬಿಟ್ಟು ಕರ್ಕೊಂಡು ಈ ಊರಲ್ಲಿದ್ದರೆ ನನಗೆ ಮತ್ತೆ ಜೀವದ ಬೆದರಿಕೆ ಹಾಕಿದ್ರು, ವೈಶುನ ಸಾಯಿಸ್ತೀನಿ ಅಂತ ಹೇಳಿ ಹೆದರಿಕೆ ಹಾಕಿದ್ರು ನಮ್ಮ ಮಾವ. ಹಂಗಿಂದ ಅದಾದಮೇಲಿಂದ ನಾನು ಬೇರೆ ಈ ಊರು ಬಿಟ್ಟು ಬೇರೆ ಊರಿಗೂ ಹೋದೆ. ಅಲ್ಲಿಂದನೂ ಕೂಡ ಬಂದು ಬಂದು ಮಕ್ಕಳು ನೋಡೋಕ್ಕೆ ಅಂತ ಬರ್ತಿದ್ದೆ. ಆದರೆ ಮುಂಚಿನ ಥರ ಈ ಮನೆ ಈಗಿಲ್ಲ, ಮುಂಚೆ ಬೇರೆ ಥರ ಇತ್ತು. ಆದರೆ ಈ ಮನೆ ಎಲ್ಲನೂ ಫುಲ್ ಚೇಂಜ್ ಆಗಿಬಿಟ್ಟಿತ್ತು. C C T V camera, ಆಮೇಲಿಂದ ನೋಡ್ಕೊಳ್ಳೋಕ್ಕೆ ಆಳು ಕಾಳು, ಆಮೇಲಿಂದ ರೌಡಿಸಮ್ಮು, ರೌಡಿಗಳು ಎಲ್ಲ ಆಚೆ ನಿಂತಿದ್ರು. ನಂಗೆ ನೋಡಿ ಬರೋದಕ್ಕೆ ಭಯ ಆಗ್ತಿತ್ತು. ಆದ್ರೂ ಕದ್ದು ಮುಚ್ಚಿ ನೋಡೋಣ ಅಂತ ಅಂದ್ಕೊಂಡು ಬಂದರೆ ಆವಾಗ ಸಡನ್ನಾಗಿ ನನ್ನ ಮಾವನ ಕೈಲಿ ಸಿಕ್ಕಾಕೊಂಡ್ಬಿಟ್ಟೆ. ಆವಾಗ ಅವ್ರು ನನಗೆ ಸಾಯಿಸ್ಬೇಕಂತ ಎಲ್ಲ ಪ್ಲ್ಯಾನ್ ಮಾಡಿ ಸಾಯ್ಸೋಕೆ ನೋಡಿಬಿಟ್ರು. ಅಲ್ಲಿಂದ ನಾನು ತಪ್ಪಿಸ್ಕೊಂಡು ಓಡಿಬಿಟ್ಟೆ. ನೀನು ಅಂದ್ಕೊಂಡಂಗೆ ತಾತ ಈ ಥರ ಇರಲಿಲ್ಲ ಮುಂಚೆ, ಅವ್ರು ತುಂಬ ಚೇಂಜ್ ಆಗಿದ್ದಾರೆ ಇವಾಗ. ಅವ್ರು ಮುಂಚೆ ರೌಡಿಸಮಲ್ಲಿ ತುಂಬ ಪಳಗಿದ್ದಾರೆ. ಆವಾಗ ಅವ್ರು ಆ ಥರ ಇದ್ದರು. ಅವ್ರ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ನಂಗೆ ತುಂಬ ಭಯ ಆಗ್ತಿತ್ತು. ಹಾಗಾಗಿ ನಾನು ಏನೂ ಮಾಡ್ದೇ ಅಲ್ಲಿಂದ ಹೊರ್ಟೋಗ್ಬಿಟ್ಟೆ. ನಾನು ಮತ್ತೆ ಪದೇ ಪದೇ ಬರಲಿಲ್ಲ. ನಾನು ಮಕ್ಕಳಿಗೋಸ್ಕರ ನಾನು ಮತ್ತೆ ಬರೋಕ್ಕೆ ಹೋಗಲಿಲ್ಲ ಅಂತ ಹೇಳಿ ಅಂದಾಗ, ಅಲ್ಲ ನೀವೆಷ್ಟು ಕಷ್ಟ ಅನುಭವಿಸ್ಬಿಟ್ಟಿದ್ದೀರಾ ಅಮ್ಮ ನೀವು ಆವಾಗಲೇ ಅಂತ. ಹ್ಞೂ ವೇದ, ನನ್ನ ಕಷ್ಟ ಯಾರಿಗೂ ಬೇಡ, ನಾನು ಅಷ್ಟು ಅನುಭವಿಸ್ಬಿಟ್ಟೆ. ಮಕ್ಳನ್ನ ಬಿಟ್ಟು ಹೋಗ್ಬಿಟ್ಟ ತಕ್ಷಣ ನಾನು ಫುಲ್ ನರಳಾಡ್ಬಿಟ್ಟೆ. ಈ ಕಡೆ ಆ ಮಗುನ ಇಟ್ಕೊಂಡು ಕೂಲಿ ನಾಲಿ ಮಾಡಿ ಏನೋ ಒಂದು ಸಾಕೋಣ ಅಂತ ಅಂದ್ಕೊಂಡಿದ್ದೆ, ಅದನ್ನೂ ಆಗಲಿಲ್ಲ. ನಮ್ಮ ಮಾವ ಮುಂಚಿನ ಥರ ಇಲ್ಲ, ಇವಾಗಿನ ಥರ ಇದ್ದಿದ್ದರೆ ನಾನು ಹೇಗೋ ಮಾಡಿ ಆ ಮಕ್ಳನ್ನ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ಅವಾಗ ನಾನು ತುಂಬ ಅನುಭವಿಸ್ಬಿಟ್ಟೆ. ಯಾರ ಕಷ್ಟನೂ ಯಾವ ಕಷ್ಟನೂ ಗೊತ್ತಿಲ್ದಂಗೆ ಮಕ್ಳನ್ನ ಬೆಳೆಸಿದೆ, ವೈಶುನ ಬೆಳೆಸ್ದೆ. ಆದರೆ ಇವಾಗ ಪದೇ ಪದೇ ನನಗೆ ಮ ನೀನು ನನ್ನ ನೀನು ನನ್ನ ಅಮ್ಮ ಅಲ್ಲ, ನೀನು ನನ್ನ ಅಮ್ಮ ಅಲ್ಲ ಅಂತ ಹೇಳಿದಾಗೆಲ್ಲ ನಂಗೆ ತುಂಬ ನೋವಾಗ್ತಿರುತ್ತೆ ವೇದ ಅಂತ ಹೇಳಿ ಈ ಕಡೆ ವೇದಂಗೆ ಎಲ್ಲ ಕಷ್ಟನೂ ಹೇಳ್ಕೊತಾ ಇರಬೇಕಾದ್ರೆ ಅಖಿಲ, ನೀವು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಮ್ಮ, ನಾನು ಇದನ್ನೆಲ್ಲ ಸಾಲ್ವ್ ಮಾಡ್ತೀನಿ, ಇದನ್ನೆಲ್ಲ ನಾನು ಮತ್ತೆ ವಿಕ್ರಮ್ಗೆಲ್ಲ ಹೇಳಿ ನಾನು ಎಲ್ಲದನ್ನು ದಾರಿಗೆ ತರ್ತೀನಿ, ಇದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡಿ. ಮತ್ತೆ ನೀವು ವಿಕ್ರಮ್ ಜೊತೆ ತುಂಬ ಖುಷಿ ಖುಷಿಯಿಂದ ಚೆನ್ನ ಚೆನ್ನಾಗಿ ಎಲ್ಲ ಫ್ಯಾಮಿಲಿ ಜೊತೆ ಚೆನ್ನಾಗಿರಂಗೆ ನಾನು ಮಾಡ್ತೀನಿ ಅಂತ ಹೇಳಿ ವೇದ ಸಮಾಧಾನ ಮಾಡ್ತಿರ್ತಾಳೆ. ಈ ಕಡೆ ದಾಮೋದರ್ ಅವರಪ್ಪ ಮತ್ತು ವೀರು ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ವಿಕ್ರಮ್ ತುಂಬ ಚೇಂಜ್ ಆಗಿದ್ದಾನೆ, ಅವ್ನಿಗೆ ಹೇಗೆ ದಾರಿ ತರಬೇಕಂತ ಗೊತ್ತಾಗ್ತಿಲ್ಲ ನಮಗೆ ಅಂತ ಹೇಳಿ ದಾಮೋದರ್ ಹೇಳ್ತಿರ್ಬೇಕಾದ್ರೆ, ನೀನು ಇದಕ್ಕೆಲ್ಲ ಕಾರಣ ಬಂದ್ಬಿಟ್ಟು ಆ ಕುಳ್ಳಿ ಅವಳು ನಿಮ್ಮ ಮನೆಗೆ ಬಂದಾಗ್ಲಿಂದ ಬರೀ ಇದಾಯಿತು, ಅವಳು ಬಂದಾಗಲೇ ಶೂಟ್ ಮಾಡಿ ಸಾಯಿಸ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂದಾಗ, ಹೌದು ನೀವು ಹೇಳ್ದಂಗೆಲ್ಲ ಆಗ್ತಿತ್ತು, ಅದನ್ನು ಕಾಪಾಡೋದಕ್ಕೆ ವಿಕ್ರಮ್ ಇರಲಿಲ್ವ, ಅವ್ನು ಬಂದು ಕಾಪಾಡ್ತಿದ್ದ, ಅವನೇನು ಸುಮ್ಮನೆ ಇರ್ತಿದ್ನ ಕಡಲೆಪುರಿ ತಿಂದ್ಕೊಂಡು ಅಂತ ಅಂತ ಹೇಳಿ ವೀರು ಹೇಳ್ತಿರ್ಬೇಕು. ನೀನು ಸುಮ್ಮನೆ ಇರು, ನೀನು ಜಾಸ್ತಿ ಮಾತಾಡೋಕೆ ಹೋಗ್ಬೇಡ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀವು ಬರೀ ನನ್ನ ಹತ್ರ ಮಾತ್ರ ಇಷ್ಟೊಂದೆಲ್ಲ ಮಾತಾಡ್ತಾ, ಅದೇ ವಿಕ್ರಮ್ ಮುಂದೆ ಏನೂ ಮಾತಾಡಲ್ಲ, ಅವ್ನ ಮುಂದೆ ಸುಮ್ಮನೆ ಬ ಸುಮ್ಮನೆ ಇರ್ತೀರ, ಅದಕ್ಕೆ ಅವ್ನು ಇಷ್ಟೊಂದೆಲ್ಲ ಹೆಚ್ಕೊಂಡಿರೋದು.
ಅವನಿಗೆ ಹಿಡ್ದು ಅವನಿಗೆ ಹಿಡ್ದು ಬುದ್ಧಿ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಿತ್ತು, ನನಗೆ ಹೇಳೋಷ್ಟು ಬುದ್ಧಿ ಅವನಿಗೆ ಹೇಳ್ತಿದ್ದೆ ಇಷ್ಟೊತ್ತಿಗೆ ನೋಡಿ ನಿಮ್ಮನ್ನೇ ಕುಣಿಸ್ತಾ ಇದ್ದಾನೆ, ಕುಣೀರಿ ಇವಾಗ ನೀವು ಅಂತೇಳಿ ವೀರು ಕೂಡ ಹೇಳ್ತಾ ಇರ್ತಾನೆ. ನೋಡಿ ಪಾಪ ಹಿಂಗೆ ಇದ್ರೆ ಸುಮ್ಮನೆ ಇರಲ್ಲ, ನಾವಂತೂ ಉದ್ಧಾರನೂ ಆಗಲ್ಲ, ಅವನು ಬಿಟ್ಬಿಡಿ, ಅವನು ಹೇಗಾದರೂ ಇರಲಿ, ಅವ್ನು ಆಲ್ರೆಡಿ ಒಂದು ಜೀವನ ನೋಡ್ಕೊಂಡ್ಬಿಟ್ಟಿದ್ದಾನೆ, ಬಿಟ್ಬಿಡಿ ಅಂತ ಹೇಳಿದಾಗ ಇಲ್ಲ ಹೇಗೆ ಬಿಡೋದು ಬಿಡೋದಕ್ಕಾಗುತ್ತೆ, ನಮ್ಮ ವಂಶನೇ ರೌಡಿಸಮಲ್ಲಿ ಇರೋದು, ಅಂಥದ್ರಲ್ಲಿ ಅವನನ್ನು ಬಿಟ್ಟು ನಾವು ಹೇಗಿರೋದಕ್ಕಾಗುತ್ತೆ, ಅವನು ನಾನು ನಾನು ಇದ್ದೀನಿ ಅಂದಮೇಲೆ ನಮ್ಮ ಅಪ್ಪನೂ ರೌಡಿಸಮಲ್ಲಿ ಇದ್ದಾರೆ ಅಂದಮೇಲೆ ನನ್ನ ಮಕ್ಕಳು ಕೂಡ ರೌಡಿಸಮಲ್ಲಿ ಇರಲೇಬೇಕು, ನೀನು ಇರಬೇಕು, ಆ ವಿಕ್ರಮು ಇರಬೇಕು, ನಾನಂತೂ ಅವನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಈ ಕಡೆ ದಾಮೋದರ್ ಹೇಳ್ತಿರ್ಬೇಕಾದ್ರೆ ಮತ್ತೇನು ಮಾಡ್ತೀರಾ ಹೇಳಿ ನೀವು ಅಂತ ಹೇಳಿ ವಿಕ್ ವೀರು ಕೇಳ್ತಾ ಇರ್ತಾನೆ. ಈ ಕಡೆ ಏನು ಮಾಡೋದಕ್ಕಾಗುತ್ತೆ, ಈ ಕಡೆ ವಿಕ್ರಮ್ ವೇದನ ಮನೆ ಬಿಟ್ಟು ಕಳ್ಸೋದಕ್ಕಾಗುತ್ತಾ? ವೇದನ ಮನೆ ಬಿಟ್ಟು ಕಳ್ಸಿದ್ರೆ ಅವ್ನು ಬ ಅವಳ ಬಾಲನ ಇಟ್ಕೊಂಡು ಅವನು ಹೊರ್ಟೋಗ್ತಾನೆ. ಅದ್ರ ಬದಲು ನಾವೇನೋ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಈ ಕಡೆ ಅವ್ರ ತಾತ ಹೇಳ್ತಿರ್ಬೇಕಾದ್ರೆ ನೀವೇನಾದರೂ ಪ್ಲ್ಯಾನ್ ಮಾಡಿ ಅಂತ ಹೇಳಿ ಹೇಳ್ತಿರ್ತಾರೆ. ಈ ಕಡೆ ಏನು ಇಷ್ಟು ದಿನ ಕಡಲೆಪುರಿ ತಿಂತೀರ ನೀವೆಲ್ಲ, ನಿಮ್ಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ಈ ಕಡೆ ತಾತ ಬೈತಿರ್ಬೇಕಾದ್ರೆ ಏನು ಮಾಡೋದು ಪಪ್ಪ, ಅವರೆಲ್ಲ ಇದ್ಮೇಲಿಂದ ನಾನು ಹೇಗೆ ಸುಮ್ಮನೆ ಇರೋದಕ್ಕಾಗುತ್ತೆ ಹೇಳು ಅಂತ ಹೇಳಿದಾಗ, ಆಗಿದ್ಮೇಲೆ ನೀನು ರೌಡಿಸಮಲ್ಲಿ ಇರೋದಕ್ಕೆ ನಾನು ಲಾಯ್ಕು ಕಣೋ, ನೀನು ಏನಾದರೂ ಮಾಡಬೇಕು, ನೀನು ಏನು ಮಾಡ್ದೇ ಸುಮ್ಮನೆ ಇದ್ದ ಏನು ಮಾಡೋಕ್ಕಾಗುತ್ತೆ ಹೇಳು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಏನು ಮಾಡೋದು ಅಪ್ಪ ನೀವೇ ಪ್ಲ್ಯಾನ್ ಕೊಡಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ತಾತ ಯೋಚನೆ ಮಾಡಿ ಎಲ್ಲ ಪ್ಲ್ಯಾನನ್ನು ಮಾಡಿಬಿಟ್ಟು ಹೇಳ್ತಾರೆ. ಹಾಂ ಪಪ್ಪ ಇದು ಸಖತ್ತಾಗಿದೆ ಪ್ಲ್ಯಾನ್, ಈ ಪ್ಲ್ಯಾನ್ ಪಕ್ಕ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾನೆ ಈ ಕಡೆ ದಾಮೋದರ್. ಆಗಿದ್ಮೇಲೆ ವೇದ ಬಿಟ್ಟೋಗ್ತಾಳೆ ಅಲ್ವಾ ಆದಷ್ಟು ಬೇಗ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಹಾಂ ವೇದ ಕೂಡ ಈ ಈ ಜಗತ್ತೇ ಬೇಡ ಬಿಟ್ಟೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಬಿಟ್ಟೋಗ್ಬಿಡ್ತಾಳೆ ಇಲ್ಲಿಂದ ಅಂತ ಹೇಳಿ, ನೀನು ಬೇಡ ನಿನ್ನ ಸವಸನೂ ಬೇಡ ಅಂತ ಹೇಳ್ಬಿಟ್ಟು ವಿಕ್ರಮ್ನ ಅವಳು ಬಿಟ್ಟೋಗ್ಬಿಡ್ತಾಳೆ ಅಲ್ವಾ ಅಂತ ಹೇಳಿ ದಾಮೋದರ್ ಹೇಳ್ತಿರ್ಬೇಕು. ಅವ್ರ ಅಪ್ಪ ಹೇಳ್ತಾರೆ ನೀವು ಇದ್ರ ಬಗ್ಗೆ ಎಲ್ಲ ಬೇಗನೆ ಯೋಚನೆ ಮಾಡಿಬಿಡಿ, ಫಸ್ಟ್ ಈಗ ನಾನು ಹೇಳಿದ ಕೆಲಸ ಮಾಡಿ ಸಾಕು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ವಿಕ್ರಮು ಮಲಗಿರ್ಬೇಕಾದ್ರೆ ವಿಕ್ರಮ್ ಹತ್ರ ಬಂದ್ಬಿಟ್ಟು ವೇದ ನೀನು ಅಂದ್ಕೊಂಡಿದ್ದು ನೀನು ಬಿಟ್ಟಿದ್ದು ಎಲ್ಲನೂ ನೀನು ಸಿಗುತ್ತೆ, ಸಿಗೋ ಥರ ನಾನು ಮಾಡ್ತೀನಿ, ನಿನ್ನ ಜೀವನದಲ್ಲಿ ಏನೇನು ಕಳ್ಕೊಂಡಿದ್ದೆ, ಅಮ್ಮನ ಪ್ರೀತಿ ಕಳ್ಕೊಂಡಿದ್ದೆ, ಅಮ್ಮನ ಭರವಸೆ ಎಲ್ಲ ಕಳ್ಕೊಂಡಿದ್ದೆ, ಅದನ್ನೆಲ್ಲ ಸಿಗೋ ಥರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನ ಕೈ ಹಿಡ್ಕೊಂಡು ಅವನಿಗೆ ಮುತ್ತು ಕೊಟ್ಟು ಅವನಿಗೆಲ್ಲ ಸಮಾಧಾನ ಮಾಡ್ತಿದ್ದೆ. ಆದರೆ ಈ ಕಡೆ ವಿಕ್ರಮ್ಗೆ ತುಂಬ ನಿದ್ದೆ ಮಾಡ್ತಿದ್ರಿಂದ ಅವನಿಗೇನು ಎಚ್ಚರ ಆಗ್ತಿರಲ್ಲ. ಇವತ್ತಿನ ಸಂಚಿಕೆಯಲ್ಲಿ ಮುಗ್ತಾ ಇದ್ದು ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.